ರಕ್ತದೊತ್ತಡವನ್ನು ಸರಿಯಾಗಿ ಅಳೆಯುವುದು ಹೇಗೆ? ಇಂದು ನಾವು ರಕ್ತದೊತ್ತಡ ಅಳೆಯುವುದು ಹೇಗೆ ಅಂತ ತಿಳಿಯೋಣ. ರಕ್ತದೊತ್ತಡ ಅಳೆಯುವ ಮೊದಲು ನೆನಪಿರಲಿ, ಶಾಂತವಾಗಿರಿ. ಅಳೆಯುವ ಮೊದಲು 5 ನಿಮಿಷ ಸುಮ್ಮನೆ ಕೂತು ಅಥವಾ ಮಲಗಿ ವಿಶ್ರಾಂತಿ ಮಾಡಿ. ಓಡಾಡಿ, ಆಟವಾಡಿ ಸುಸ್ತಾಗಿದ್ದಾಗ ಅಳೆಯಬಾರದು. ಕಾಫಿ ಬೇಡ. ಕಾಫಿ, ಚಹಾ ಅಥವಾ ಧೂಮಪಾನ ಮಾಡಿದ್ದರೆ ಅರ್ಧ ಗಂಟೆ ಕಾಯಬೇಕು. ನೀರಾಡಿಕೆ ಇರಬಾರದು. ಟಾಯ್ಲೆಟ್ಗೆ ಹೋಗಿ ಬಂದಿರುವುದು ಒಳ್ಳೆಯದು. ವಿವಿಧ ರೀತಿಯ ರಕ್ತದೊತ್ತಡ ಅಳೆಯುವ ಯಂತ್ರಗಳು. ನಮ್ಮಲ್ಲಿ ಮುಖ್ಯವಾಗಿ ಎರಡು ರೀತಿಯ ಯಂತ್ರಗಳಿವೆ. ಒಂದು ಡಿಜಿಟಲ್ ಯಂತ್ರ. ಇದು ಸುಲಭ, ಸಂಖ್ಯೆಗಳನ್ನು ತಾನಾಗಿಯೇ ತೋರಿಸುತ್ತದೆ. ಎರಡು ಪಾದರಸದ ಯಂತ್ರ. ಇದನ್ನು ವೈದ್ಯರು ಹೆಚ್ಚಾಗಿ ಬಳಸುತ್ತಾರೆ. ಇದು ಸ್ವಲ್ಪ ಕಷ್ಟ, ಆದರೆ ಹೆಚ್ಚು ನಿಖರ. ಇದಕ್ಕೆ ಒಂದು ಪಂಪ್ ಮತ್ತು ಸ್ಟೆಥಸ್ಕೋಪ್, ಅಂದರೆ ವೈದ್ಯರು ಹೃದಯ ಪರೀಕ್ಷಿಸಲು ಬಳಸುವ ಯಂತ್ರ, ಬೇಕು. ರಕ್ತದೊತ್ತಡವನ್ನು ಅಳೆಯುವ ವಿಧಾನ. ಕುಳಿತುಕೊಂಡಿರುವಾಗ ಅಳೆಯಲು ಒಂದು ಕುರ್ಚಿಯ ಮೇಲೆ ಬೆನ್ನು ನೇರವಾಗಿ ಆನಿಸಿ ಕೂಲಿ. ಕಾಲುಗಳನ್ನು ನೆಲದ ಮೇಲೆ ಸಮತಟ್ಟಾಗಿ ಇಡಿ. ಕಾಲುಗಳ ಮೇಲೆ ಕಾಲು ಹಾಕಬೇಡಿ. ನಿಮ್ಮ ಒಂದು ಕೈಯನ್ನು ಮೇಜಿನ ಮೇಲೆ ಅಥವಾ ಕುರ್ಚಿಯ ಕೈಮಂಚದ ಮೇಲೆ ಇಡಿ. ನಿಮ್ಮ ಕೈ ನಿಮ್ಮ ಹೃದಯದ ಎತ್ತರದಲ್ಲಿ ಇರಬೇಕು. ಮಲಗಿರುವಾಗ ಅಳೆಯಲು ನೇರವಾಗಿ ಮಲಗಿ. ನಿಮ್ಮ ಕೈಗಳನ್ನು ದೇಹದ ಪಕ್ಕದಲ್ಲಿ ಇಡಿ. ಅಂಗೈಗಳು ಮೇಲೆ ಇರಲಿ. ನಿಮ್ಮ ತೋಳು ಹೃದಯದ ಮಟ್ಟದಲ್ಲಿ ಇರಲು ಒಂದು ಸಣ್ಣ ದಿಂಬನ್ನು ಬಳಸಬಹುದು. ಕಫ್ ಅಳವಡಿಕೆ ಮತ್ತು ಮಾಪಕ ಬಳಕೆ. ಕಫ್ ಕಟ್ಟಿ. ರಕ್ತದೊತ್ತಡದ ಯಂತ್ರದ ಕಫ್, ಅಂದರೆ ಬಟ್ಟೆಯ ಪಟ್ಟಿಯನ್ನು ನಿಮ್ಮ ತೋಳಿಗೆ ಸುತ್ತಿ ಮೊಣಕೈಯಿಂದ ಸ್ವಲ್ಪ ಮೇಲೆ ಬರುವಂತೆ ಕಟ್ಟಿ. ಅದು ತುಂಬಾ ಬಿಗಿಯೂ ಇರಬಾರದು, ತುಂಬಾ ಸಡಿಲವೂ ಇರಬಾರದು. ಒಂದು ಬೆರಳು ಒಳಗೆ ಹೋಗುವಷ್ಟು ಜಾಗವಿರಲಿ. ಡಿಜಿಟಲ್ ಯಂತ್ರದಿಂದ ಅಳೆಯುವುದು. ಕಫ್ ಅನ್ನು ಕಟ್ಟಿದ ನಂತರ ಯಂತ್ರದ ಬಟನ್ ಒತ್ತಿ. ಯಂತ್ರ ತಾನೇ ಗಾಳಿಯನ್ನು ತುಂಬಿಕೊಂಡು ಅಳೆದು ದೊಡ್ಡ ಮತ್ತು ಚಿಕ್ಕ ಸಂಖ್ಯೆಗಳನ್ನು ರಕ್ತದೊತ್ತಡ ಪರದೆಯ ಮೇಲೆ ತೋರಿಸುತ್ತದೆ. ಪಾದರಸದ ಯಂತ್ರದಿಂದ ಅಳೆಯುವುದು. ಕಫ್ ಅನ್ನು ಕಟ್ಟಿ. ವೈದ್ಯರು ನಿಮ್ಮ ಮೊಣಕೈಯಿನ ಒಳಭಾಗದಲ್ಲಿ ಸ್ಟೆಥಸ್ಕೋಪ್ ಇಡುತ್ತಾರೆ. ಕಫ್ಗೆ ಪಂಪ್ ಮಾಡಿ ಗಾಳಿಯನ್ನು ತುಂಬುತ್ತಾರೆ.
ನಂತರ ಗಾಳಿಯನ್ನು ನಿಧಾನವಾಗಿ ಹೊರಹಾಕುವಾಗ ಸ್ಟೆಥಸ್ಕೋಪ್ನಲ್ಲಿ ಕೇಳಿಸುವ ಮೊದಲ ಶಬ್ದವೇ ದೊಡ್ಡ ಸಂಖ್ಯೆ. ಶಬ್ದ ನಿಂತಾಗ ಬರುವುದು ಚಿಕ್ಕ ಸಂಖ್ಯೆ. ಇದು ವೈದ್ಯರು ಮಾಡುವ ಕೆಲಸ, ಹಾಗಾಗಿ ಮನೆಯಲ್ಲಿ ಇದನ್ನು ಹೆಚ್ಚಾಗಿ ಬಳಸುವುದಿಲ್ಲ. ಮಕ್ಕಳಲ್ಲಿ ರಕ್ತದೊತ್ತಡ ಅಳೆಯುವಾಗ, ಪುಟಾಣಿ ಮಕ್ಕಳಿಗೆ ದೊಡ್ಡವರ ಕಫ್ ಕಟ್ಟಿದರೆ ಸರಿಯಾದ ಅಳತೆ ಸಿಗುವುದಿಲ್ಲ. ಹಾಗಾಗಿ ಅವರ ತೋಳಿಗೆ ಸರಿಹೊಂದುವ ಚಿಕ್ಕ ಕಫ್ ಅನ್ನು ಬಳಸಬೇಕು. ಮಕ್ಕಳು ಶಾಂತವಾಗಿ ಇರುವಾಗ ಅಳೆಯುವುದು ಮುಖ್ಯ. ಆಟವಾಡುತ್ತಾ ಅಥವಾ ಅಳುತ್ತಿರುವಾಗ ಅಳೆಯಬಾರದು. ನೆನಪಿಡಿ, ಒಂದೇ ಬಾರಿಯ ಅಳತೆ ಮುಖ್ಯವಲ್ಲ. ಆಗಾಗ ಅಳೆದು ದಾಖಲೆ ಇಡುವುದು ಒಳ್ಳೆಯದು. ಯಾವುದೇ ಅನುಮಾನಗಳಿದ್ದರೆ ತಕ್ಷಣ ನಿಮ್ಮ ವೈದ್ಯರನ್ನು ಭೇಟಿ ಮಾಡಿ. ಧನ್ಯವಾದಗಳು. ಎಲ್ಲರೂ ಆರೋಗ್ಯವಾಗಿರಿ.